Hi friends, welcome back to my channel. ಇವತ್ತು ಸೂಪರಾಗಿರೋ ಮಿನಿ ಚಾಕೋ ಕೇಕ್ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಮಾಡೋದು ಹೇಗಂತ ನೋಡೋಣ. ನೋಡಿ, ನಾನು ಡಾರ್ಕ್ ಫ್ಯಾನ್ಸಿ ಬಾರ್ಬನ್ ಬಿಸ್ಕೆಟ್ ತೊಗೊಂಡಿದ್ದೀನಿ, 2 ಪ್ಯಾಕೆಟು. ಇದನ್ನ ನೀವು ಪಡ್ಡು, ಮಿನಿ ಪಡ್ಡು ಅಂತ ಕೂಡ ಅನ್ಕೋಬೋದು, ಬಿಸ್ಕೆಟಲ್ಲಿ ಮಾಡೋದು. ಈ ಥರ ಓಪನ್ ಮಾಡಿ 2 ಪ್ಯಾಕೆಟ್ನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಪೀಸ್ ಪೀಸಾಗಿ ಮುರ್ಕೊಳ್ಳೋಣ. ಮುರಿದಾದ್ಮೇಲೆ ನೋಡಿ, ನಾವಿವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಂಬರೋಣ. ತುಂಬ ಸೂಪರಾಗಿರುತ್ತೆ, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಪುಡಿ ರೆಡಿಯಾಗಿದೆ. ಈ ಥರ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ ಬಿಸ್ಕೆಟು. ನೀವು ಓರಿಯೋ ಬಿಸ್ಕೆಟಲ್ಲಿ ಕೂಡ ಈ ಥರ ಮಾಡ್ಕೋಬೋದು. ಪೌಡ್ರನ್ನ ಒಂದು ಬೌಲ್ಗೆ ಹಾಕೊಳ್ಳೋಣ. ಬೌಲ್ಗೆ ಹಾಕಾದ್ಮೇಲೆ ನಾವು ಕಾಯಿಸಿ ಬಿಸಿ ಆರಿಸ್ಕೊಂಡಿರೋ ಹಾಲನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸ್ಪೂನು ಇಲ್ಲ ಒಂದು ಸೌಟು ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಒಂದು ಈನೋ ಪೌಡ್ರ್ ಹಾಕ್ಕೊಳ್ಳಿ, ಆಯಿತಾ? ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಒಂದು ಸೌಟು ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಆಯಿತಾ? ತುಂಬ ಕಮ್ಮಿ ಐಟಮ್ಸ್ ಹಾಕಿ ತುಂಬ ಸೂಪರಾಗಿ ಮಾಡ್ಬೋದು. ಇದನ್ನ ನೀವು ಬಿಸ್ಕೆಟಿಂದ ಮಕ್ಕಳಿಗೆ ಪಡ್ಡುನೂ ಮಾಡಿಕೊಡ್ಬೋದು, ಆಯಿತಾ? ನೋಡಿ, ಈ ಥರ ರೆಡಿ ಆದಮೇಲೆ ನೋಡಿ, ಸೌಟು ಎತ್ಕೊಂಡು ನೋಡಿ ಈ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಸ್ಟೌವ್ ಮೇಲೆ ಪಡ್ಡು ಮಾಡೋ ತವಾ ಇಟ್ಕೊಳ್ಳೋಣ. ಅದೊಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಹಾಕೊಂಡ್ರೂ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಬಿಸಿ ಆದಮೇಲೆ ಒಂದು ಅರ್ಧ ಅರ್ಧ ಸೌಟು ಹಾಕೋಣ. ಇದಕ್ಕೆ ಫುಲ್ ಹಾಕೋಕೆ ಹೋಗ್ಬೇಡಿ, ತಿರುಗಿಸುವಾಗ ಕಷ್ಟ ಆಗುತ್ತೆ. ಮಕ್ಕಳಿಗೆ ಸಂಜೆ ಟೈಮಲ್ಲಿ ಆರಾಮಾಗಿ ಬಿಸ್ಕೆಟ್ಗಳು ಈ ಥರ ಸ್ನ್ಯಾಕ್ಸ್ ಮಾಡಿಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿಬಿಟ್ಟು ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ, ಮಿಸ್ ಮಾಡ್ದಿರಾ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲದಕ್ಕೂ ಹಾಕಾದ್ಮೇಲೆ ಒಂದು 5 ನಿಮಿಷ ಮುಚ್ಚಳ ಹಾಕಿ ಮುಚ್ಚಿಡೋಣ. ನೋಡಿ, ಇವಾಗ 5 ನಿಮಿಷ ಆಗಿದೆ. ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಒಂದು ಸ್ಪೂನೋ ಇಲ್ಲ ಒಂದು ಕಡ್ಡಿನೋ ಎತ್ಕೊಂಡು ಕ್ಲೀನಾಗಿ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಇನ್ನೊಂದು 2 ನಿಮಿಷ ಇದ್ದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಫಾಸ್ಟಲ್ಲಿ ಇಡೋಕ್ಕೆ ಹೋಗ್ಬೇಡಿ, ಕಪ್ಪಗಾಗ್ಬಿಡುತ್ತೆ. ಸ್ಲೋಲೇ ಇಟ್ಟು ನೀವು ಆವಾಗವಾಗ ತಿರುಗಿಸ್ತಾ ಇರಿ ಒಂದು 2 ನಿಮಿಷ. ನೋಡಿ, ಇವಾಗ ರೆಡಿಯಾಗಿದೆ, ತುಂಬ ಸೂಪರಾಗಿದೆ. ನೋಡಿ ಫ್ರೆಂಡ್ಸ್, ಸೂಪರಾಗಿರೋ ಮಿನಿ ಚಾಕೋ ಕೇಕ್ ರೆಡಿಯಾಗಿದೆ. ಈ ವಿಡಿಯೋ ಏನಾದರೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. Thank you so much.